ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವಿಶ್ವಾವಸುನಾಮ ಸಂವತ್ಸರದಲ್ಲಿ ಶರನ್ನವರಾತ್ರಿ ಆಗಮಿಸ್ತಾ ಇದೆ. ಆಶ್ವಿನ ಮಾಸದ ಶುಕ್ಲಪಕ್ಷದ ಪ್ರತಿಪಥ ತಿಥಿಯಿಂದ 9 ರಾತ್ರಿಗಳು ತುಂಬ ವಿಶಿಷ್ಟ ಸ್ಥಾನವನ್ನು ಹೊಂದುತ್ತೆ. ಇದನ್ನು ಶರನ್ನವರಾತ್ರಿ, ದಸರಾ ಇತ್ಯಾದಿಯಾಗಿ, ನವರಾತ್ರಿ ಇತ್ಯಾದಿಯಾಗಿ ಕರೀತಾರೆ. ವಿಶೇಷವಾಗಿ ದುರ್ಗಾರಾಧನೆ ತುಂಬ ವಿಶಿಷ್ಟ ಸ್ಥಾನವನ್ನು ಹೊಂದುತ್ತೆ. ಆ ಶ್ರೀಮನ್ನಾರಾಯಣ ದೇವರು ಉತ್ಥಾನ ದ್ವಾದಶಿಯ ದಿವಸ ಕ್ಷೀರಸಾಗರದಲ್ಲಿ ಪವಡಿಸಿದವರು ಎದ್ದೇಳ್ತಾರೆ. ಅದಕ್ಕೂ ಮೊದಲು ಆ ಎಲ್ಲೆಡೆಯೂ ಕೂಡ ತುಂಬಿರುವಂತಹ ತಮಸ್ಸನ್ನು ಪರಿಹಾರ ಮಾಡುವ ಮೂಲಕವಾಗಿ ದುರ್ಗಾದೇವಿಯರು ಮೊದಲು ಏಳ್ತಾರೆ. ಅದು ಅವರು ಏಳುವಂತಹ ದಿವಸವೇ ನವರಾತ್ರಿಯ ಪರ್ವಕಾಲ. ಆದ್ದರಿಂದ ದುರ್ಗಾದೇವಿಯರು ಎದ್ದು ಎಲ್ಲ ಭಕ್ತರನ್ನು ಉದ್ಧಾರ ಮಾಡುವ ಕಾರಣದಿಂದ ಈ ನವರಾತ್ರಿ ಅನ್ನುವಂತಹ ಕಲ್ಪನೆ ನಮ್ಮಲ್ಲಿ ಬಂದಿದೆ. ಮತ್ತು ಲಕ್ಷ್ಮೀದೇವಿಯರ ಆರಾಧನೆಯನ್ನು ನಾವು ದೀಪಾವಳಿಯ ಪರ್ವಕಾಲದಲ್ಲಿ ನಾವು ಮಾಡ್ತೀವಿ. ಲಕ್ಷ್ಮೀದೇವಿಯರು 3 ರೂಪಗಳನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಶ್ರೀರೂಪ, ಭೂರೂಪ, ದುರ್ಗಾರೂಪ ಅಂತ. ದುರ್ಗಾರೂಪದಿಂದ ಅವರು ಎದ್ದು ಎಲ್ಲ ಭಕ್ತರನ್ನು ರಕ್ಷಣೆ ಮಾಡುವ ಪರ್ವಕಾಲ ಅದು ಶರನ್ನವರಾತ್ರಿಯ ಪರ್ವಕಾಲ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ನಾವು ದುರ್ಗಾರಾಧನೆ ತುಂಬ ವಿಶಿಷ್ಟ ಸ್ಥಾನವನ್ನು ನಾವು ಇಟ್ಟಿದ್ದೀವಿ. ಯಾಕೆ ಅಂದರೆ ಮೈಸೂರು ನಗರ ಅದು ದುರ್ಗೆಯ ಅದೊಂದು ಕ್ಷೇತ್ರ. ದುರ್ಗಾದೇವಿ, ಮಹಿಷಾಸುರ ಮರ್ದಿನಿ ದುರ್ಗಾದೇವಿ ಅದು ನೆಲೆಸಿರುವಂಥದ್ದು ಮೈಸೂರಲ್ಲಿ. ಆದ್ದರಿಂದ ನಮ್ಮ ಕರ್ನಾಟಕದ ಹಬ್ಬ ಎಂಬುದಾಗಿ ದಸರಾವನ್ನು ಮಾಡ್ತೀವಿ ನಾವೆಲ್ಲರೂ ಕೂಡ. ಇಲ್ಲಿ ದಸರಾದಲ್ಲಿ ನಡೆಯುವಂತಹ ದೇವತಾರಾಧನೆ ಅಂತಂದರೆ ದುರ್ಗಾರಾಧನೆಯೇ. ಆದ್ದರಿಂದ ದುರ್ಗೆಯ ಆರಾಧನೆ ತುಂಬ ವಿಶೇಷ ಸ್ಥಾನವನ್ನು ಹೊಂದಿದೆ. ಕಲೋ ದುರ್ಗಾ ವಿನಾಯಕೋ, ಕಲಿಯುಗದಲ್ಲಿ ತುಂಬ ಬೇಗ ವರವನ್ನು ನೀಡುವಂತಹ ಮಾತೆ ಅದು ದುರ್ಗಾದೇವಿ ಮತ್ತು ಗಣಪತಿ ದೇವರು. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವುದಕ್ಕೋಸ್ಕರ ದುರ್ಗಾರಾಧನೆಯನ್ನು ಮಾಡಬೇಕು. ನವರಾತ್ರಿಯ ಈ 9 ರಾತ್ರಿಗಳಲ್ಲೂ ಕೂಡ ದುರ್ಗಾರಾಧನೆಯನ್ನು ನಾವು ಮಾಡಬೇಕು. ದುರ್ಗಾರಾಧನೆಯನ್ನು ಮಾಡಬೇಕಾದ್ರೆ ಅನೇಕ ಅನರ್ಥಗಳನ್ನು ಅನೇಕರು ಆಚರಣೆ ಮಾಡುವಂತಹ ಸನ್ನಿವೇಶಗಳಿದೆ. ದುರ್ಗೆಯ ಬಗ್ಗೆಯೇ ಯಾರಿಗೂ ಕೂಡ ತಿಳಿದಿಲ್ಲ, ಹಾಗೂ ದುರ್ಗೆಯನ್ನು ಹೇಗೆ ಆರಾಧನೆ ಮಾಡಬೇಕು ಅಂತ ಗೊತ್ತಿಲ್ಲ. ಕೃಷ್ಣದೇವರ ಆರಾಧನೆ ಮಾಡಬೇಕಾದ್ರೆ ಅಪಾಯಗಳು ಇಲ್ಲ, ಯಾಕೆಂದರೆ ಅವನು ಬಾಲಕೃಷ್ಣ, ಯಾರಿಗೂ ಕೂಡ ಶಿಕ್ಷೆ ಕೊಡಲ್ಲ. ಗುರುರಾಯರ ಆರಾಧನೆ ಮಾಡಬೇಕಾದ್ರೂ ಕೂಡ ಯಾವ ಆತಂಕಗಳೂ ಇಲ್ಲ, ಯಾಕೆ ಅಂತಂದರೆ ಅದರಲ್ಲಿ ಏನು ಹೆಚ್ಚು ಕಮ್ಮಿ ಆದರೂ ಕೂಡ ಗುರುರಾಯರು ಅದಕ್ಕೆ ಶಿಕ್ಷೆ ಕೊಡಲ್ಲ. ಆದರೆ ದುರ್ಗಾರಾಧನೆ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ. ಆಕೆ ಮಹಾಕಾಳಿ, ಭಯಾನಕ, ತುಂಬ ಭಯಂಕರ ರೂಪ. ಅದನ್ನು ನಾವು ಆರಾಧನೆ ಮಾಡಬೇಕಾದ್ರೆ ಸರಿಯಾಗಿ ತಿಳಿದು ಎಚ್ಚರದಲ್ಲಿ ಯಾರು ದುರ್ಗೆ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾವ ದುರ್ಗೆಯನ್ನು ನಾವು ಹೇಗೆ ಆರಾಧನೆ ಮಾಡಬೇಕು ಅಂತ ತಿಳ್ಕೊಳ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಆಕೆ ಕ್ಷಿಪ್ರಪ್ರಸಾದಳು, ತುಂಬ ಬೇಗ ವರವನ್ನು ನೀಡ್ತಾಳೆ. ಇಲ್ದನೇ ಇದ್ದರೆ ನಮಗೆ ಮೇಲೆ ಎದ್ದೇಳಲಿಕ್ಕೆ ನಮಗೆ ಸಾಧ್ಯ ಇಲ್ಲ, ಅಂಥ ಅನರ್ಥಗಳನ್ನು ನಾವು ಅನುಭವಿಸಬೇಕಾಗುತ್ತೆ. ಆದ್ದರಿಂದ ದೇವತಾರಾಧನೆ ಅಷ್ಟು ಸುಲಭ ಅಲ್ಲ. ದೇವತಾರಾಧನೆಯನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಮೊಟ್ಟ ಮೊದಲು ಅವರ ಸ್ವರೂಪವನ್ನು ತಿಳ್ಕೊಳ್ಬೇಕು. ಯಾರನ್ನೋ ಯಾರನ್ನಾಗಿಯೋ ನಾವು ಉಪಾಸನೆ ಮಾಡಿಬಿಟ್ರೆ, ಈಗ ಪ್ರಧಾನಮಂತ್ರಿಯನ್ನು ಯಾರೋ ಕಸ ಗುಡಿಸೋರು ಅಂತ ನಾವು ಉಪಾಸನೆ ಮಾಡಿಬಿಟ್ರೆ ಅದು ಎಷ್ಟು ಅನರ್ಥ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗೆ ನಾವು ಯಾವ ವ್ಯಕ್ತಿಯನ್ನು ಹೇಗೆ ಆರಾಧನೆ ಮಾಡಬೇಕು ಹಾಗೆ ಆರಾಧನೆ ಮಾಡಬೇಕು. ಇದೆಲ್ಲ ವಿಚಾರವನ್ನು ಕೂಡ ನಾವು ತಿಳಿದು ಉಪಾಸನೆ ಮಾಡೋಣ. ಈ ಶರನ್ನವರಾತ್ರಿಯಲ್ಲಿ, ಈ ಬಾರಿಯ ವಿಶ್ವಾವಸು ಸಂವತ್ಸರದ ಶರನ್ನವರಾತ್ರಿಯಲ್ಲಿ ಒಂದು ವೈಶಿಷ್ಟ್ಯ ಇದೆ. ಏನು ಅಂತಂದರೆ, ನಾವು ನವರಾತ್ರಿಯ ಈ ಆರಾಧನೆಯ ಸಂದರ್ಭದಲ್ಲಿ 48 ದಿವಸಗಳ ಒಂದು ಕನಕಾಭಿಷೇಕ ಸೇವೆಯನ್ನು ಏರ್ಪಾಡು ಮಾಡಿದ್ದೀವಿ. ಇದು ನಾರಾಯಣ ದೇವರಿಗೆ ಕನಕಾಭಿಷೇಕ ಸೇವೆ ನಡೀತಾ ಇದ್ದರೂ ಕೂಡ ನವರಾತ್ರಿಯ ಸಂದರ್ಭದಲ್ಲಿ ದುರ್ಗೆಯ ಕುರಿತಾದ ಅದ್ಭುತವಾದ ವಿಚಾರಗಳನ್ನು ನಾವು ನಿಮಗೆ ತಿಳಿಸೋರಿದ್ದೀವಿ. ಅದು ಯೂಟ್ಯೂಬ್ನಲ್ಲಲ್ಲ, ಯಾರು ಇದಕ್ಕೆ ಸೇವೆಯನ್ನು ನೀಡಿರ್ತಾರೆ ಅಂಥವರಿಗೆ ವಾಟ್ಸ್ಯಾಪ್ ಮೂಲಕ ಅವರು ಮಾತ್ರ ಕೇಳುವಂತೆ ನಾವೊಂದು ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ ಅನ್ನುವಂತಹ ಒಂದು ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಈ ನವರಾತ್ರಿಯ ಆಚರಣೆ ಹೇಗೆ ಮಾಡಬೇಕು, ದುರ್ಗೆಯನ್ನು ನಾವು ಹೇಗೆ ಉಪಾಸನೆ ಮಾಡಬೇಕು, ಇದೆಲ್ಲ ವಿಷಯವನ್ನು ಕೂಡ ನೀವು ತಿಳಿದುಕೊಳ್ಬೇಕು ಅಂತಂದರೆ ಈ 48 ದಿವಸಗಳ ಕನಕಾಭಿಷೇಕ ಸೇವೆಯನ್ನು ನೀವು ಮಾಡಿಸಿ. ಅಥವಾ ನಿಮಗೆ ಶಕ್ತಿ ಇದೆ, ನಾವು ಮತ್ತಷ್ಟು ದೇವರ ಆರಾಧನೆ ಮಾಡಬೇಕು ಅನ್ನುವಂಥ ಅಪೇಕ್ಷೆ ನಿಮ್ಮದಾಗಿದ್ದರೆ 360 ದಿವಸಗಳ ಕಾಲ ಅಖಂಡವಾಗಿ ದೇವತಾರಾಧನೆ ನಡೀತಾ ಇದೆ. ಅದು ಮುಂದಿನ ವರ್ಷ ಮಹಾಲಯ ಅಮಾವಾಸ್ಯೆಯ ತನಕವೂ ಕೂಡ ಒಂದು ದಿವಸವೂ ಬಿಡದೆ ನಿತ್ಯವೂ ದೇವತಾರಾಧನೆ ನಡೆಯುತ್ತೆ. ಅದರಲ್ಲಿ ಬರುವಂತಹ ಇದು ಶರನ್ನವರಾತ್ರಿಯಲ್ಲಿ ಕೇವಲ ದುರ್ಗೆ ಆರಾಧನೆ ಬರುತ್ತೆ ಅಲ್ವಾ, ಉಳಿದ ದಿವಸಗಳಲ್ಲಿ ಬೇರೆ ಬೇರೆ ಆರಾಧನೆಗಳು, ಬೇರೆ ಬೇರೆ ಹಬ್ಬ ಹರಿದಿನಗಳು, ಅದೆಲ್ಲದರ ಬಗ್ಗೆ ಪೂರ್ಣವಾದ ವಿವರ ಈ ಒಂದು ವರ್ಷ ನೀವು ಭಾಗವಹಿಸಿಬಿಟ್ರೆ ಇನ್ನು ಜೀವಮಾನದಲ್ಲಿ ಯಾವ ಹಬ್ಬ ಹರಿದಿನಗಳು ಬಂದರೂ ಕೂಡ ನಿಮಗೆ ಇದಮಿತ್ತಮಂತ ನೀವಾಗಿ ನೀವು ಆಚರಣೆ ಮಾಡಬೇಕು. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರುವವರು ಪ್ರತಿಯೊಬ್ಬರಿಗೂ ಕೂಡ ನೀವು ಇದನ್ನು ಹೀಗೆ ಮಾಡಬೇಕು ಅಂತ ನೀವು ತಿಳಿಸಿ ಹೇಳ್ಬೋದು. ಅಷ್ಟು ನಿಖರವಾಗಿ ನಾವು ನಿಮಗೆ ತಿಳಿಸಿಕೊಡ್ತೀವಿ ಎಲ್ಲ ವಿಚಾರವನ್ನು. ಇದು ಕೇವಲ ದೇವತಾ ಪೂಜೆಗೆ ಸಂಬಂಧಪಟ್ಟಿದ್ದೊಂದು ಅಷ್ಟೇ ತಿಳ್ಕೊಳ್ಬೇಡಿ. ಮನಸ್ಸಿಗೆ ಸಂಬಂಧಪಟ್ಟಂತೆ ಮಾನಸಿಕವಾದ ಸಕಲ ಶಿಕ್ಷಣಗಳನ್ನು ನೀಡುವ ಮೂಲಕವಾಗಿ, ಒಂದು ಮನಃಶಾಸ್ತ್ರದ ಬಗ್ಗೆ ಅದ್ಭುತವಾದ ವಿಚಾರವನ್ನು ತಿಳಿಸುವ ಮೂಲಕವಾಗಿ, ಆತ್ಮತತ್ವದ ಬಗ್ಗೆ ಎಲ್ಲಿಲ್ಲದ ವಿಚಾರಗಳನ್ನು ತಿಳಿಸುವ ಮೂಲಕವಾಗಿ, ಒಂದು ಆತ್ಮನ ಔನ್ನತ್ಯಕ್ಕೋಸ್ಕರ, ಜೀವಮಾನದ ಒಂದು ಔನ್ನತ್ಯಕ್ಕೋಸ್ಕರ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನುವಂತಹ ಸೂಕ್ಷ್ಮ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ಈ 360 ದಿವಸಗಳ ಕನಕಾಭಿಷೇಕ ಸೇವೆ ಹಾಗೂ ಸಹಸ್ರಾರ್ಚನೆ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಿ. ಇದು ಇಲ್ಲಿಯ ತನಕ ನೀವೆಲ್ಲೂ ಕೂಡ ಕೇಳಿರಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ವಿಶಿಷ್ಟಪೂರ್ಣವಾದ ಒಂದು ಕಾರ್ಯಕ್ರಮ ಆಗಿದೆ. ಅದಕ್ಕೆ ನಾವಿಲ್ಲಿ ಗೂಗಲ್ ಫಾರ್ಮ್ ಕಳಿಸಿದ್ದೀವಿ, ಅದನ್ನು ನೀವು ಫಿಲ್ ಮಾಡಿ. 2 ದಿವಸ ಟೈಮ್ ಇದೆ, ಇದನ್ನು ಫಿಲ್ ಮಾಡಿ. ಫಿಲ್ ಮಾಡಿದ್ರೆ ನಾವು ನಿಮಗೆ ವಾಟ್ಸ್ಯಾಪ್ ಗ್ರೂಪ್ ಮೂಲಕ ನಾವು ನಿಮಗೆ ಎಲ್ಲ ವಿಚಾರವನ್ನು ಕೂಡ ತಿಳಿಸ್ತಾ ಹೋಗ್ತೀವಿ. ಹಾಗೂ ಇದಕ್ಕೆ ಹೆಚ್ಚು ದುಬಾರಿ ಏನು ಹಣ ಇರೋದಿಲ್ಲ. ದಿನಕ್ಕೆ 32 ರೂಗಳಂತೆ ನೀವು ಒಂದು ಸದ್ವಿನಿಯೋಗ ಮಾಡಿದ ಪುಣ್ಯವೂ ಕೂಡ ನಿಮಗೆ ಬರುತ್ತೆ. ನಿತ್ಯ ನಿಮ್ಮ ಸಂಪಾದನೆಯಲ್ಲಿ 32 ರೂಗಳನ್ನು ನೀವು ನಾರಾಯಣ ದೇವರಿಗೆ ಸಮರ್ಪಣೆ ಮಾಡಿದ ಪುಣ್ಯವೂ ಕೂಡ ನಿಮಗೆ ಬರುತ್ತೆ. ಹೀಗೊಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ನವರಾತ್ರಿಯ ಈ ಸಂದರ್ಭದಲ್ಲಿ ನೀವು ಇದನ್ನು ಪಾಲ್ಗೊಳ್ಳಿ. ಇದೊಂದು ಒಳ್ಳೆಯ ಪರ್ವಕಾಲ. ನೀವೇ ನಿಮಗೋಸ್ಕರ ನಿರ್ಧಾರ ಮಾಡಿಕೊಳ್ಳಬೇಕಾದ ಒಂದು ಒಳ್ಳೆಯ ಸಮಯ ಸಂದರ್ಭ ಬಂದಿದೆ. ಆದ್ದರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಗ್ರಹ ಆಗಲಿ, ದುರ್ಗಾದೇವಿಯ ಅನುಗ್ರಹ ನಿಮಗೆ ಪೂರ್ಣವಾಗಿ ಉಂಟಾಗಲಿ, ತನ್ಮೂಲಕವಾಗಿ ನಿಮ್ಮ ಜೀವನ ಹಸನ್ಮುಖಿಯಾಗಲಿ ಎಂಬುದಾಗಿ ಹೇಳ್ತಾ ಹೆಚ್ಚಿನ ಮಾಹಿತಿಗೆ ವಾಟ್ಸ್ಯಾಪ್ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುರ್ಹತು. ಶ್ರೀಕೃಷ್ಣಾರ್ಪಣಮಸ್ತು.